ವಾವ್, ಏನೇ ನವ್ಯ ಮನೆ ಹೀಗಿದೆ, ಸಖತ್ತಾಗಿದೆ ಕಣೆ. ಅಯ್ಯೋ, ಒಳಗಡೆ ನೋಡ್ಬೇಕು ಭವ್ಯ ನೀನು. ಮಾ, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಸರಿ ಬಾ ಹೋಗೋಣ, ನಮ್ಮ ಅತ್ತೆ ಮಾವ ಇಬ್ಬರು ಇರ್ತಾರೆ. ವಾವ್, ಸಖತ್ತಾಗಿದೆ ಕಣೆ.
ಏಯ್, ಯಾರಮ್ಮ ಯಾರಮ್ಮ ನೀವು? ಏನು ಹಿಂಗೆ ದನ ನುಗ್ಗಂಗೆ ನುಗ್ತಿದ್ದೀರಲ್ಲ? ಏನು ನಿಮ್ಮ ಅಪ್ಪನ ಮನೆ ಅನ್ಕೊಂಡಿದ್ದೀರಾ ಏನು?
ಏಯ್ ಸೆಕ್ಯೂರಿಟಿ, ಏನು ಹೀಗೆ ಮಾತಾಡ್ತಿದ್ದೀರಾ? ನಾನು ವರುಣ ವೈಫು, ಈ ಮನೆ ಸೊಸೆ. ಎಲ್ಲಿ ನಮ್ಮ ಅತ್ತೆ ಮಾವನ್ ಕರೀರಿ? ಎಲ್ಲಿದ್ದಾರೆ? ಅತ್ತೆ ಅತ್ತೆ.
ಏಯ್ ಬಾಯ್ ಮುಚ್ಚಮ್ಮ. ಯಾವ ವರುಣ ವರುಣ ಗಿರುಣ ಅಂತ ಯಾರೂ ಇಲ್ಲ ಇಲ್ಲಿ, ಯಾವ ಅತ್ತೆ ಮಾವನೂ ಇಲ್ಲ, ಹೋಗಮ್ಮ ಆಚೆ.
ಸೆಕ್ಯೂರಿಟಿ, ಅಲ್ಲಿ ಬಿಗಿ ಹಿಡಿದು ಮಾತಾಡಿ. ಏನು ಹೀಗೆ ಮಾತಾಡ್ತಿದ್ದೀರಾ ನೀವು? ಈ ಮನೆ ಓನರ್ ಇದ್ದಾರಲ್ಲ, ಅವ್ರ ಮಗನೇ ವರುಣ್, ನಾನು ಅವ್ರ ಸೊಸೆ. ಅರ್ಥ ಆಗ್ತಿಲ್ವಾ ನಿಮ್ಗೆ ಹೇಳಿದ್ರೆ?
ಅಯ್ಯೋ, ನಿಂಗೆ ಅರ್ಥ ಆಗ್ತಿಲ್ಲಮ್ಮ, ನನಗೆ ಅರ್ಥ ಆಗ್ತಿದೆ. ಇದು ಶೂಟಿಂಗ್ ಮನೆ. ಈ ಓನರು ಇದರಲ್ಲಿ ಫಾರಿನಲ್ಲಿ ಇರೋದು, ಯಾವಾಗಲೂ ಒಂದಿನ ಬರ್ತಾರಷ್ಟೇ. ಇದು ಶೂಟಿಂಗ್ ಅಂತಲೇ ಕಟ್ಟಿರೋದು ಮನೆ. ನಿಮ್ಮ ಅತ್ತೆ ಮಾವ ಯಾಕಮ್ಮ ಇಲ್ಲಿರ್ತಾರೆ? ಎಲ್ಲಿಂದನೂ ಬಂದ್ಬಿಟ್ಟು ಸುಮ್ಮನೆ ನಮ್ಮ ತಲೆ ತಿನ್ಬೇಡಿ, ಹೋಗಮ್ಮ ಆಚೆ.
ಏನೇ ನವ್ಯ ಇದು ಹಿಂಗೆ ಹೇಳ್ತಿದ್ದಾರೆ? ವರುಣ್ ಫೋಟೋ ತೋರಿಸಿ ನೋಡೋರ್ಗೆ. ಹಾಂ ಭವ್ಯ, ಇರುವ ನಿಮಿಷ. ಇಲ್ಲಿ ನೋಡಿ, ಇವ್ರು ಗೊತ್ತಾ ನೋಡಿ ನಿಮ್ಗೆ?
ಇವನ್ನೆಲ್ಲ ನೋಡಿದ್ದೀನಲ್ಲ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತಾ? ಗೊತ್ತಾಯ್ತಾ? ಇವಾಗ ಗೊತ್ತಾಯ್ತಾ? ಇವರೇ ಈ ಮನೆ ಮಗ, ಅವ್ರ ವೈಫೇ ನಾನು.
ಏ ಸುಮ್ಮನಿರಮ್ಮ, ಈಗೊಂದು ವಾರದಲ್ಲಿ ಈ ಮನೆ ಒಂದಿನ ಬಾಡಿಗೆ ಬೇಕು ಅಂತ ತೊಗೊಂಡಿದ್ರು. ಯಾರೋ ನಾಟಕದ ಕಂಪ್ನಿಯವ್ರನ್ನೂ ಒಬ್ರು ಇಬ್ಬರು ಬಂದಿದ್ರು ಇಲ್ಲಿ, ಒಬ್ಬರು ಅಪ್ಪ ಅಮ್ಮ ಅಂತನೋ ಏನೋ ಹೇಳ್ಕೊಂಡು. ಆ ಹುಡ್ಗಂಗೇನೋ ನಾಟಕ ಮಾಡ್ತಿದ್ದಾರಾ ಅಥವಾ ಏನೋ ಶೂಟಿಂಗ ಏನೋ ಇರಬೇಕು ಅಂದ್ಕೊಂಡೆ ನಾನು. ಒಂದು ದಿನಕ್ಕೋಸ್ಕರ ತೊಗೊಂಡಿದ್ರಷ್ಟೇ. ಅದೇ ಇವನೇ ಬಂದಿದ್ದ, ನನಗೆ ಗೊತ್ತಿದೆ. ಆ ಟೈಮಲ್ಲಿ ನಾನಿರಲಿಲ್ಲ, ಬೇರೆ ಯಾರೋ ಇದ್ದರು ಸೆಕ್ಯೂರಿಟಿ. ಬಟ್ ಇವನು ಬಂದು ಮನೆ ಬಾಡಿಗೆ ಬೇಕು ಅಂತ ಕೇಳಿದಾಗ ನಾನಿದ್ದೆ.
ಸರ್, ಸರಿಯಾಗಿ ನೋಡ್ಬಿಟ್ಟು ಹೇಳಿ ಸರ್, ದಯವಿಟ್ಟು ಪ್ಲೀಸ್.
ನಿಜಾನೇ ಅಮ್ಮ ಹೇಳ್ತಿರೋದು, ಇದು ಶೂಟಿಂಗ್ ಮನೆಮ್ಮ. ಇದು ನಿಜವಾಗ್ಲೂ ಇವನು ಬಂದು ಒಂದಿನ ಬಾಡಿಗೆಗೆ ತೊಗೊಂಡಿದ್ದ ಈ ಮನೇನ. ನಿಮಗೆ ಸರಿಯಾಗಿ ಮೋಸ ಮಾಡಿದ್ದಾನೆ ಅನ್ಸುತ್ತೆ ಹುಡುಗ. ಸರಿ ಸರಿ, ನಡೀರಿ ಆಚೆ, ನಾನು ಲಾಕ್ ಮಾಡಬೇಕು.
ಏನಿದು ಭವ್ಯ, ಮನೆನೇ ಸುಳ್ಳಂತೆ. ಅವ್ರಿದ್ದ ಅವರ ವರುಣ್ ಅಪ್ಪ ಅಮ್ಮ ಅಂತ ಹೇಳ್ತಲ್ಲ, ಅವರು ಸುಳ್ಳಂತೆ. ಏನಿದು? ವರುಣ್ ನಂಗೆ ಮೋಸ ಮಾಡ್ಬಿಟ್ಟ ಕಣೆ, ನಂಗೆ ಮೋಸ ಮಾಡ್ಬಿಟ್ಟ ಕಣೆ.
ಏ ನಡೀರಮ್ಮ ಆಚೆಗೆ, ಆಚೆಗೆ ಹೋಗೋಳೋಗಿ ಹೋಗಿ ಹೊರಗಡೆ, ನಾನು ಲಾಕ್ ಮಾಡಬೇಕು.
ನವ್ಯ, ನನ್ನ ಮಾತು ಕೇಳು, ಸಮಾಧಾನ ಮಾಡ್ಕೊ, ಬಾ ಹೋಗೋಣ. ಅಲ್ವೇ ನವ್ಯ, ನಾನು ಎಷ್ಟು ಸತಿ ಹೇಳ್ತೇನೆ ನಿನಗೆ, ಅವ್ನು ಸರಿ ಇಲ್ಲ, ಅವ್ನು ನಂಬೇಡ, ಅವ್ನು ನಂಬೇಡ ಅಂತ. ಆದ್ರೆ ನೀನು ನನ್ನ ಹತ್ರನೇ ಸುಳ್ಳು ಹೇಳಿ ನನ್ನ ಹತ್ರನೇ ಮುಚ್ಚಿಟ್ಟು ಮದುವೆ ಆದಲ್ಲ ಅವನ್ನ. ಎಷ್ಟು ಸತಿ ಹೇಳ್ತೆ ನಾನು, ಅವ್ನು ಮೋಸ್ಕರ, ಅವ್ನು ನಂಬೇಡ ನಂಬೇಡ ಅಂತ. ಇವತ್ತು ನೋಡು ಎಂತ ಹತ್ಕೊಂಡು ನಾನು ಅವತ್ತು ನಿಂಗೆ ಹೇಳಿದ್ದೆ ನೆನಪಿದ್ಯಾ? ಇದೇ ಥರ ಕಣ್ಣೀರು ಹಾಕೊಂಡು ನಾನು ಮುಂದೆ ಬಂದು ನಿಂತ್ಕೋತೀಯ ನೀನು ಅಂತ. ಇವಾಗ ಅರ್ಥ ಆಗ್ತಿದ್ಯಾ ನಿನಗೆ? ಭವ್ಯ, ಇವಾಗಲಾದ್ರೂ ನಿಜ ಹೇಳು ಭವ್ಯ, ನಿನಗೂ ವರುಣ್ಗೂ ಏನು ಸಂಬಂಧ? ನೀನು ಹೆಂಗೆ ಅವತ್ತು ಹೇಳ್ದೆ ನನಗೆ ಇದೇ ಥರ ಕಣ್ಣೀರು ಹಾಕೊಂಡು ನಾನು ಮುಂದೆ ಬಂದು ನಿಂತ್ಕೋತಿಲ್ಲ, ಅವತ್ತು ಹೇಳ್ತೀನಿ ಅಂತ? ಅವತ್ತು ಹೇಳ್ತೀನಿ ಅಂದಿಲ್ಲ, ಅದೇನು ಹೇಳು? ಇವತ್ತು ಹೇಳಬೇಕು ನೀನು. ನನ್ಗೆ ಅವನಿಂದ ಮೋಸ ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಿನ್ನಿಂದ ನಾನು ಮೋಸ ಆಗಿದೆ ಭವ್ಯ, ಆಗಿದೆ. ಎಲ್ಲ ಗೊತ್ತಿದ್ರು ನೀನು ನನ್ನಿಂದ ಎಲ್ಲ ಮುಚ್ಚಿಟ್ಟೆ. ಇವತ್ತು ನನ್ನ ಪರಿಸ್ಥಿತಿಗೆ ನೀನು ಕೂಡ ಕಾರಣನೇ ಭವ್ಯ, ನೀನು ಕೂಡ ಕಾರಣನೇ.
ನವ್ಯ, ಅವ್ನು ಸರಿ ಇಲ್ಲ ಅಂತ ನಾನು ನಿನ್ನ ಇಲ್ಲಿ ಆಫೀಸಿಗೆ ಬಂದಾಗಿಂದ ಹೇಳ್ಕೊಂಡು ಬಂದಲ್ಲ, ಇವಾಗ ನನ್ನ ಮೇಲೆ ಏನಕ್ಕೆ ಹೇಳ್ತಿದ್ದೆ ನೀನು ಹೇಳು? ಅಲ್ಲ ನವ್ಯ, ನಾನು ಮುಚ್ಚಿಡ ನನ್ನ ವಿಷಯನ, ನನ್ನ ಪರ್ಸನಲ್ ವಿಷಯನ ನಾನು ಮುಚ್ಚಿಡೋಕೆ ನನ್ನ ಕಾರಣ ಇದೆ. ಆದರೆ ನೀನು ಅವನ ಮದುವೆ ಇದೆ ಅಂತ ಗೊತ್ತಿದ್ರೆ ನಾನು ಖಂಡಿತ ನನ್ನ ಪರ್ಸನಲ್ ವಿಷಯ ನನ್ನ ಹತ್ರ ಹೇಳ್ಕೊತಿದ್ದೆ. ನೀನು ಅವನ್ನ ಲವ್ ಮಾಡ್ತಿದ್ಯಾ ಏನು ಎತ್ತ ಅಂತ ಎಷ್ಟು ಸತಿ ಕೇಳಿದೆ ನಾನು. ಆದರೆ ನೀನು ಹೇಳ್ದೆ ನನ್ನ ಹತ್ರ ಇಲ್ಲ, ನನಗೂ ಅವನಿಗೂ ಆ ಥರ ಏನೂ ಇಲ್ಲ, ನೀನು ಏನು ತಲೆ ಕೆಡಿಸ್ಕೊಬೇಡ ಭವ್ಯ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ಅದು ಇದು ಅಂತ ನನ್ನ ಹತ್ರ ಬರೀ ಸುಳ್ಳು ಹೇಳಿದೆ. ನೀನು ಲವ್ ಮಾಡ್ತಿದ್ಯಾ ಅಂತ ಹೇಳಿಲ್ಲ, ಮದುವೆ ಆಗ್ತೀನಿ ಅಂತ ಹೇಳಿಲ್ಲ. ಅಷ್ಟು ಹೇಳಿದ್ರೆ ಖಂಡಿತ ನಾನು ಅವನ್ನ ನಿನ್ನ ಮದುವೆ ಆಗಿ ಬಿಡ್ತಿರ್ಲಿಲ್ಲ. ಇವತ್ತು ನನಗೆ ಗೊತ್ತಿತ್ತು ಆ ಮನೆ ಅವನದಲ್ಲ ಅಂತ. ಆದ್ರೂ ನಾನು ನಿನ್ನ ಜೊತೆ ಬಂದೆ, ಯಾಕೆ ಗೊತ್ತಾ? ಅವ್ನು ಮಾಡ್ರೋ ಮೋಸ ನಿನಗೆ ಗೊತ್ತಾಗ್ಲಿ ಅಂತ. ಅಂದ್ರೆ ಅಂದ್ರೆ ನಿಂಗೆಲ್ಲ ಗೊತ್ತಿದ್ಯಾ? ನಿಂಗೆಲ್ಲ ಗೊತ್ತಿತ್ತು, ಆದ್ರೂ ನನ್ನ ಹತ್ರ ನೀನೇನು ಹೇಳಲಿಲ್ಲ. ನಿಂಗೆಲ್ಲ ಗೊತ್ತಿದ್ದು ನೀನೇನು ಹೇಳಲಿಲ್ಲ ಅಲ್ವಾ? ನವ್ಯ ಪ್ಲೀಸ್ ಅಳ್ಬೇಡ ನವ್ಯ, ಆಯ್ತು ಬಿಡು. ಈಗ ಅವನೇನು ಅವ್ನು ಎಂಥದ್ದು ಅನ್ನೋ ಅವ್ನು ಎಂಥ ಮೋಸ್ಕರ ನಿಂಗೆ ಆದಷ್ಟು ಬೇಗ ಗೊತ್ತಾಗಬೇಕು ಅಂತಾನೆ ನಾನು ಮತ್ತೆ ನಂದೀಶ್ ಅಷ್ಟೊಂದು ಕಷ್ಟಪಟ್ಟಿದ್ವಿ ಅಂತ ಗೊತ್ತಾ ನಿನಗೆ? ನಂದೀಶ ಅಂದ್ರೆ ನಂದೀಶನ್ಗೂ ಎಲ್ಲ ಗೊತ್ತಾ? ಅವ್ನು ನಿನ್ಗೆ ಹೆಂಗ್ ಗೊತ್ತಾ? ಅದಕ್ಕೆ ಅವ್ನು 3 ದಿನದಿಂದ ನನ್ನಿಂದಾನೆ ಬಿದ್ದಿದ್ದ. ಅವನು ಅದು ಇದು ಅಂತ ಏನೇನೋ ಕೆತ್ಕಿ ಕೆತ್ಕಿ ವರುಣ್ಗೆ ಹಿಂಸೆ ಕೊಡ್ತಿದ್ದ. ಆದ್ರೆ ಅವನು ಕೂಡ ನನ್ನ ಹತ್ರ ನಿಜ ಹೇಳಲೇ ಇಲ್ಲ. ನಾವ್ ಹೇಳೋದಕ್ಕಿಂತ ನೀನ್ ತಿಳ್ಕೊಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು ನವ್ಯ. ನೀನೇ ತಿಳ್ಕೊಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ನಾವೇನಾದ್ರೂ ಹೇಳಿದ್ರೆ ವರುಣ್ ಅವನ್ನ ನಂಬಕ್ ಬಿಡ್ತಿರ್ಲಿಲ್ಲ ನಿನ್ನ. ಅದೇ ಕಾರಣಕ್ಕೆ ನಾವು ಈ ತರ ಮಾಡಿದ್ದು. ನಾನು ನಿನ್ಗೆ ಎಷ್ಟು ಸತಿ ಹೇಳ್ದೆ ವರುಣ್ ಸರಿ ಇಲ್ಲ ಸರಿ ಇಲ್ಲ ಅಂತ, ಆದ್ರೆ ನೀನು ಕೇಳಲಿಲ್ಲ. ಯಾಕೆ ಕೇಳಲಿಲ್ಲ ಹೇಳು? ವರುಣ್ ನಿನ್ನ ಕೇಳಕ್ ಬಿಡ್ಲಿಲ್ಲ. ಅದೇ ತರ ಅವ್ನು ಮಾಡ್ತಾನೆ ನಾವು ಕಾರಣಕ್ಕೆ ನಾವೇನು ಹೇಳ್ತಾ ಇರ್ಲಿಲ್ಲ ನಿನ್ಗೆ. ನೀನೇ ಅರ್ಥ ಮಾಡ್ಕೊಳ್ಳಿ ಅಂತ ನಾವಿಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದು. ಅದು ನಿಂಗೆ ಅರ್ಥ ಆಯ್ತಾ? ಹಾ, ಇವತ್ತು ನಾನು ನಿನ್ನ ಅವ್ನ ಮನೆ, ನಾನು ಅಲ್ಲೇ ಹೇಳ್ಬೋದಿತ್ತು ಆಫೀಸಲ್ಲಿ ಅವ್ನ ಮನೆ ಇಲ್ಲ ಅದೆಲ್ಲ ಸುಳ್ಳು ಅಂತ. ಆದ್ರೆ ನೀನು ನಂಬ್ತಿರ್ಲಿಲ್ಲ. ಆದ್ರೆ ನೀನು ಅಲ್ಲೇ ಹೋಗಿ ನೋಡಿದಕ್ಕೆ ತಾನೇ ನಿನ್ಗೆ ಗೊತ್ತಾಗಿತ್ತು. ಅದಕ್ಕೆ ತಾನೇ ನಾನು ನಿನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದು. ಅರ್ಥ ಮಾಡ್ಕೊ ನವ್ಯ, ಈಗಲಾದ್ರೂ ಅರ್ಥ ಮಾಡ್ಕೊ. ಅರ್ಥ ಮಾಡ್ಕೊಂಡೆ ಭವ್ಯ, ಅರ್ಥ ಮಾಡ್ಕೊಂಡೆ. ಆದ್ರೆ ಏನ್ ಪ್ರಯೋಜನ ಭವ್ಯ? ನನ್ಗೆ ಅವನ ಜೊತೆ ಮದ್ವೆ ಆಗಿದೆ, ಮದ್ವೆ ಆದ್ಮೇಲೆ ಅರ್ಥ ಮಾಡ್ಕೊಂಡು ಏನ್ ಪ್ರಯೋಜನ? ಅವನಷ್ಟು ದೊಡ್ಡ ಮೋಸಗಾರ ಅಂತ ನನ್ಗೆ ಗೊತ್ತಾಗ್ಲೇ ಇಲ್ಲ ಭವ್ಯ. ನೀನ್ ಎಷ್ಟು ಸತಿ ಹೇಳಿದ್ರು ನಿನ್ ಮಾತು ಕೇಳಲೇ ಇಲ್ಲ ನಾನು. ಇವತ್ತು ನನಗೆ ಸರಿಯಾದ ಪರಿಸ್ಥಿತಿ ಆಗಿದೆ. ಅದೇನೋ ಹೇಳ್ತೀನಿ ಅಂದಲ್ಲ, ಅದೇನಂತ ಇವತ್ತಾದ್ರೂ ಹೇಳು ಭವ್ಯ, ಈಗಲಾದ್ರೂ ಹೇಳು. ನವ್ಯ ಏನಂತ ಹೇಳಿ ನವ್ಯ? ನಿನ್ ಥರ ನಾನು ಮೋಸ ಹೋಗಿದ್ದೀನಿ ಆ ವರುಣಿಂದಾನೇ ಭವ್ಯ. ನವ್ಯ, ಆ ವರುಣೇ ನನಗೂ ಮೋಸ ಮಾಡಿರೋದು. ನಿನ್ ಥರನೇ ಸುಳ್ಳು ಹೇಳಿ ನಾನು ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ನಂಬಿಸಿ ನನ್ನ ಮೋಸ ಮಾಡಿ ಮದುವೆ ಮಾಡ್ಕೊಂಡ. ಒಂದ್ ಮಗುನೂ ಆಯ್ತು. ಅದಾದ್ಮೇಲೆ ನನಗೆ ಗೊತ್ತಾಗಿದ್ದು ಅವ್ನು ದೊಡ್ಡ ಮೋಸಗಾರ ಅಂತ. ಅದಾದ್ಮೇಲೆ ನಾನು ಅವ್ನು ಬಿಟ್ಬಿಟ್ಟೆ, ಡೈವರ್ಸ್ ಕೊಟ್ಬಿಟ್ಟೆ. ನನ್ನ ಜೊತೆ ಇದೆಯಲ್ಲ ನನ್ನ ಮಗು, ಅದು ವರುಣ್ದೆ, ವರುಣ್ದೆ ನವ್ಯ, ವರುಣ್ದೆ. ಅವ್ನು ಮಾಡ್ರೆ ನನಗಾಗಿರೋ ಮೋಸ ನಿನ್ಗಾಗ್ಬಾರ್ದು ಅಂತ ನಾನು ಎಷ್ಟು ತಡೆಯೋ ಪ್ರಯತ್ನ ಪಟ್ಟೆ. ಆದ್ರೆ ನೀನು ನನ್ನ ಮಾತೇ ಕೇಳಲಿಲ್ಲ ನವ್ಯ. ಏನು, ಆ ಮಗು ವರುಣ್ದ? ಮೋಸ, ದ್ರೋಹ, ಎಷ್ಟು ದೊಡ್ಡ ಮೋಸ ಮಾಡ್ಬಿಟ್ಟ ವರುಣ್ ನನ್ಗೆ. ಎಂತ ದ್ರೋಹ ಮಾಡ್ಬಿಟ್ಟ. ನಾನು ಅವತ್ತು ಆ ಮಗು ನೋಡಿದಾಗಲೇ ಅನ್ಕೊಂಡೆ ವರುಣ್ ತರ ಇದೆ, ವರುಣ್ ತರ ಇದೆ ಅಂತ. ನೀನು ಹೇಳಿಲ್ಲ. ಅವನು ಆ ಮಗು ನೋಡಿದ ತಕ್ಷಣ ಎಮೋಷನ್ ಆದ. ಆ ಮಗುನ ತುಂಬಾ ಪ್ರೀತಿ ಮಾಡ್ತಿದ್ದ. ಅವನು ನನ್ನ ಹತ್ರ ಹೇಳಿಲ್ಲ. ನನಗೆಲ್ಲ ಸೇರಿ ದೊಡ್ಡ ಮೋಸ ಮಾಡ್ಬಿಟ್ರಿ. ನವ್ಯ, ದಯವಿಟ್ಟು ಸಮಾಧಾನ ಮಾಡ್ಕೊ ನವ್ಯ. ಇಷ್ಟು ಬೇಗ ನಿನಗೆ ಅವನ ವಿಷಯ ಗೊತ್ತಾಯ್ತಲ್ಲ, ಅದಕ್ಕೆ ಸಂತೋಷ ಪಡು. ನಂತರ ಮದುವೆ ಆಗಿ 2 ವರ್ಷ ಆದ್ಮೇಲೆ ಗೊತ್ತಾಗ್ಲಿಲ್ವಲ್ಲ? ಮದುವೆ ಆಗಿ ಒಂದು ವಾರ 15 ದಿನಕ್ಕೆ ನಿನ್ಗೆ ಅವನ ಎಂತವನಂತ ಗೊತ್ತಾಯ್ತು. ನಿನ್ಗೆ ಗೊತ್ತಾಗ್ಸೋಕೆ ನಾನು ನಂದೀಶ್ ಪಡಬಾರ್ದು ಕಷ್ಟಪಟ್ಟಿದ್ದೀವಿ. ಆದ್ರೆ ನಂತರ 2 ವರ್ಷ ತನಕ ಅವನ್ನ ನಂಬಲಿಲ್ವಲ್ಲ ನೀನು. ಅವನೇನು ಅಂತ ನಿನ್ಗೆ ಈಗಲೇ ಅರ್ಥ ಆಯ್ತಲ್ಲ, ಅದೇ ನಂಗೆ ಸಂತೋಷ. ದಯವಿಟ್ಟು ಅರ್ಥ ಮಾಡ್ಕೊ ನವ್ಯ, ಈಗಲಾದ್ರೂ ಅವ್ನು ಎಂತವನಂತ ಅರ್ಥ ಮಾಡ್ಕೊ.
ಅರ್ಥ ಮಾಡ್ಕೊಂಡಿದ್ದೀನಿ ಭವ್ಯ, ಅರ್ಥ ಮಾಡ್ಕೊಂಡಿದ್ದೀನಿ. ಈಗ ನಾನು ಏನ್ ಮಾಡ್ಲಿ ಭವ್ಯ? ಪಾಪ ನಮ್ಮ ಅಪ್ಪ ಅಮ್ಮ ನಾನು ಒಂದೊಳ್ಳೆ ಮನೆಗೆ ಸೇರಿದ್ದೀನಿ ಅಂತ ತುಂಬಾ ಸಂತೋಷವಾಗಿದ್ದಾರೆ. ಈಗ ಅವ್ರ ಸಂತೋಷಕ್ಕೆ ನಾನು ಏನ್ ಅಂತ ಹೇಳಲಿ? ನಾನು ಏನ್ ಮಾಡ್ಬೇಕು ಈಗ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಭವ್ಯ. ನನಗೆ ನಮ್ಮ ಅಪ್ಪ ಅಮ್ಮನ ಹತ್ರ ಏನ್ ಹೇಳಿ? ಅವ್ರು ನನ್ನ ಜೀವನ ಹಿಂಗೆ ಹಾಳಾಗೋಗಿದೆ ಅಂತ ಗೊತ್ತಾದ್ರೆ ಖಂಡಿತ ಬದುಕಿರಲ್ಲ ಕಣೆ, ಖಂಡಿತ ಬದುಕಿರಲ್ಲ. ಸಮಾಧಾನ ಮಾಡ್ಕೊ ನವ್ಯ, ಈಗಲೇ ಏನು ಹೇಳೋದು ಬೇಡ ಅವ್ರಿಗೆ. ನಿಧಾನವಾಗಿ ಅವ್ರಿಗೂ ಅರ್ಥ ಮಾಡ್ಸೋಣ ಅಷ್ಟೇ. ನೀನು ಸಮಾಧಾನ ಮಾಡ್ಕೊ. ಏನೇ ಸಮಾಧಾನ ಮಾಡ್ಕೊಳ್ಳಿ, ಏನೇ ಸಮಾಧಾನ ಮಾಡ್ಕೊಳ್ಳಿ, ನನಗೇನೇ ಮಾಡ್ಲಿ, ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಇಷ್ಟು ದೊಡ್ಡ ಮೋಸ ನನ್ಗೆ ಯಾಕಾಯ್ತು? ನಾನು ಏನಂತ ಪಾಪ ಮಾಡಿದ್ದೆ? ನಾನು ಏನೇ ಅಂತ ದ್ರೋಹ ಮಾಡಿದ್ದೆ? ತಪ್ಪು ಮಾಡ್ಬಿಟ್ಟೆ ಕಣೆ ಅವನ್ನ ನಂಬಿ ತಪ್ಪು ಮಾಡ್ಬಿಟ್ಟೆ. ನಾನು ನಿನ್ ಮಾತು ಕೇಳಬೇಕಿತ್ತು. ನನ್ನ ಮದುವೆ ಮುಂಚೆನಾದ್ರೂ ನಾನು ಈ ಥರ ಮದುವೆ ಆಗ್ತಿದ್ದೀನಿ ಅಂತ ನಿನ್ನ ಹತ್ರ ಹೇಳ್ಬೇಕಿತ್ತು. ಏನು ಮಾಡಲಿಲ್ಲ ನಾನು, ಏನು ಮಾಡಲಿಲ್ಲ. ದೊಡ್ಡ ಮೋಸ ಆಗೋಯ್ತು ನನಗೆ. ನನಗೆ ಏನ್ ಮಾಡ್ಲಿ, ನಾನು ಹೆಂಗ್ ಬದುಕಿರ್ಲಿ? ಅವನ ಮುಖ ನಾನು ಹೆಂಗ್ ನೋಡ್ಲಿ? ಇಲ್ಲ ಕಣೆ, ಇಲ್ಲ, ನಾನು ಆ ಮನೆಗೆ ಮತ್ತೆ ಹೋಗೋದಿಲ್ಲ ಭವ್ಯ. ನಾನು ಮತ್ತೆ ಆ ಮನೆಗೆ, ಆ ವರುಣಿರೋ ಮನೆಗೆ ನಾನು ಹೋಗೋದಿಲ್ಲ ಕಣೆ. ನಾನು ಅದನ್ನೇ ಹೇಳಕ್ ಬಂದೆ ಕಣೆ, ನೀನು ಮನೆಗೆ ಹೋಗ್ಬೇಡ. ನೋಡು, ಬೇಕಾದ್ರೆ ನಮ್ಮನೆ ಇರು, ಇಲ್ಲ ಪಿಜಿಗೆ ಹೋಗು. ಅವನು ಜಾಗಕ್ಕಂತೂ ಹೋಗ್ಬೇಡ. ಆದಷ್ಟು ಬೇಗ ಡಿವೋರ್ಸ್ ಅಪ್ಲೈ ಮಾಡ್ಬಿಟ್ಟು ಕೊಟ್ಬಿಡು. ಯಾವ್ದಾದ್ರು ಒಂದು ಒಳ್ಳೆ ಹುಡುಗ ನೋಡಿ ಮದುವೆ ಆಗಿ ಜೀವನದಲ್ಲಿ ನೆಮ್ಮದಿಯಾಗಿರು ನವ್ಯ. ನೀನು ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಯಾವ್ದಾದ್ರು ಒಂದು ಒಳ್ಳೆ ಹುಡುಗನ ಮದುವೆ ಆಗು. ಈ ಮಾಡೋ ಮೋಸನ ಮರ್ತು ಬೇಡ ಕಣೆ. ಹೇಗಾದ್ರೂ ಮಾಡಿ ನಿಮ್ಮ ಅಪ್ಪ ಅಮ್ಮಗಿದ್ನೆಲ್ಲ ಅರ್ಥ ಮಾಡಿಸು. ಏನೇ ಅರ್ಥ ಮಾಡಿಸ್ಲಿ? ನಾನೇ ಅರ್ಥ ಮಾಡ್ಕೊಳ್ಳೋಕೆ ಇಷ್ಟು ದಿನ ಬೇಕಾಯ್ತು. ಪಾಪ ಅವ್ರು ಹೆಂಗೋ ಅರ್ಥ ಮಾಡ್ಕೋತಾರೆ. ಈಗೇನು ಹೇಳಲ್ಲ ಭವ್ಯ ನಾನು. ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ನಿಧಾನಕ್ಕೆ ಅಮ್ಮನ ಹತ್ರ ಹೇಳಿ ಅಪ್ಪಂಗೆ ಹೇಳೋಕೆ ಹೇಳ್ತೀನಿ. ಹೇಗಾದ್ರೂ ಮಾಡಿದ್ನೆಲ್ಲ ನಾನು ಸರಿ ಮಾಡಲೇಬೇಕು. ಪಾಪ ನಮ್ಮ ಅಪ್ಪ ಅಮ್ಮ. ಅದೆಲ್ಲ ಇರ್ಲಿ ಕಣೆ ಭವ್ಯ, ಆದ್ರೆ ನೀನ್ ಯಾಕೆ ಇನ್ನೊಂದು ಮದುವೆ ಆಗ್ಲಿಲ್ಲ? ನೀನ್ ಡೈವರ್ಸ್ ಕೊಟ್ಟಿದ್ಯಾ ತಾನೆ, ಮತ್ತೆ ಯಾಕೆ ಮದುವೆ ಆಗ್ಲಿಲ್ಲ? ಯಾಕೆ ಹೀಗೆ ಇದೆಯಾ? ನಿನಗೂ ಅವನಿಂದ ಮೋಸ ಆಗಿದೆ. ಪಾಪ ನೀನು ಚಿಕ್ಕವಳೆ ತಾನೆ, ಯಾಕೆ ನೀನ್ ಯಾರನ್ನೂ ಮದುವೆ ಆಗ್ಲಿಲ್ಲ? ಏನ್ ಮಾಡ್ಲಿ ನವ್ಯ, ನನ್ಗೆ ಅಂತ ಒಂದು ಮಗು ಇದೆ, ನನ್ನ ಮಗಳಿದ್ದಾಳೆ. ಅವಳಿಗೆ ಬೇರೆ ಯಾರನ್ನ ಮದುವೆ ಆಗಿ ಅವಳಿಗೆ ಅನ್ಯಾಯ ಮಾಡಕ್ ನನ್ಗೆ ಇಷ್ಟ ಆಗ್ಲಿಲ್ಲ ಕಣೆ. ಅವಳಿಗೆ ನನ್ನ ತಾಯಿಯಾಗಿ ಅವಳ ಜೊತೆನೇ ಇರ್ಬೇಕು ಅಂತ ಆಸೆ ಪಟ್ಟೆ. ಅದಕ್ಕೆ ನನ್ಗೆ ನನ್ನ ಮಗಳೇ ಸಾಕು ಅಂತ ಸುಮ್ಮನೆ ಆಗ್ಬಿಟ್ಟೆ ಕಣೆ. ನನ್ಗಿಂತ ದೊಡ್ಡ ಮೋಸ ಆಗ್ಬಿಟ್ಟಿದೆ ಕಣೆ ಭವ್ಯ, ನಿನ್ಗೆ ದೊಡ್ಡ ಮೋಸ ಆಗ್ಬಿಟ್ಟಿದೆ. ನಮ್ಮಿಬ್ರಿಗೂ ಮೋಸ ಮಾಡ್ದ ವರುಣ ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೆ. ಯಾವುದೇ ಕಾರಣಕ್ಕೂ ಅವನ್ನ ಸುಮ್ಮನೆ ಬಿಡಬಾರ್ದು. ನವ್ಯ, ಫಸ್ಟ್ ನೀನು ಸಮಾಧಾನ ಮಾಡ್ಕೊ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು. ನವ್ಯ, ಬಾಯಿಗೆ ಹೋಗೋಣ ನಮ್ಮ ಮನೆಗೆ. ನಮ್ಮ ಮನೇಲಿ ಇರುವಂತೆ ಇವತ್ತು, ಆಮೇಲೆ ಪಿಜಿದ್ದು ಆಮೇಲೆ ಯೋಚನೆ ಮಾಡೋಣ. ಈಗ ಸದ್ಯಕ್ಕೆ ನಮ್ಮ ಮನೆಗೆ ಹೋಗೋಣ ಬಾ. ಅಯ್ಯೋ, ಎಂತ ಕೆಲಸ ಆಗ್ಬಿಡ್ತಿತ್ತು ಗೊತ್ತಾ ಭವ್ಯ ಇವತ್ತು? ಆ ವರುಣ ಬಾಸ್ ಕೆಲಸದಿಂದ ತೆಗೆದ್ಬಿಟ್ರು ಅಂತ ಅವ್ರ ಜೊತೆ ನಾನು ರೇಗಾಡಿ ಕಿರ್ಚಾಡ್ಬಿಟ್ಟೆ. ಇನ್ನೊಂದ್ಸತಿ ನಾನು ಹಂಗೆ ಮಾತಾಡಿದ್ರೆ ಇವತ್ತು ನನ್ನ ಕೆಲಸದಿಂದ ತೆಗೆದ್ಬಿಡ್ತಿದ್ರು. ನಾನು ಆಮೇಲೆ ಬೀದಿಗೆ ಬರ್ಬೇಕಾಗಿತ್ತು ಕಣೆ. ಸದ್ಯ ಹೆಂಗೋ ನನ್ನ ಕೆಲಸ ಉಳ್ಕೋತು. ನನಗೆ ಹೆಂಗೋ ನನ್ನ ಕೆಲಸ ಮಾಡ್ಕೊಂಡು ನನ್ನ ಜೀವನ ಮಾಡ್ಬೋದು ಕಣೆ. ಹೌದು ಕಣೆ, ಸರಿ ಬಾ ಈಗ. ನಿನ್ನ ಕೆಲಸದಲ್ಲಿ ನೀನು ಆರಾಮಾಗಿರ್ಬೋದು, ನೀನು ದುಡಿಯೋ ದುಡ್ಡಲ್ಲಿ. ನೀನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಪ್ಪ ಅಮ್ಮಂಗೆ ನಿಧಾನಕ್ಕೆ ಹೇಳಿ ಅರ್ಥ ಮಾಡ್ಸೋಣ. ನಾನಿದ್ದೀನಿ ನಿನ್ನ ಜೊತೆ. ಇವತ್ತು ಬಾ, ನಮ್ಮ ಮನೆಗೆ ಹೋಗೋಣ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡಿ friends. Thank you so much.